ಹೆಂಗ್ ಕೊಡ್ಬೇಕಂದ್ರೆ ಅವ್ನ್ ಕೇಳ್ಕೋಬೇಕು, ಬಿಟ್ಬಿಡ್ರಿ ನನ್ನ ಅನ್ನೋ ಥರ.
Justice delayed is justice denied ಅಂತ ಒಂದು ಮಾತಿದೆ.
ಎಷ್ಟೋ ಎಷ್ಟೆಷ್ಟೊತ್ತೋ ರಾತ್ರಿ ಹೊತ್ತು ಓಡಾಡಿದ್ರು ಏನಾಗಲ್ಲ ಅಂತ, but that is not unsafe actually.
ಯಾವುದೇ ಸಮುದಾಯದ ಹೆಣ್ಣಿಗೆ ಅನ್ಯಾಯ ಆತಂದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕು.
ಕಣ್ಣಿಲ್ಲದ ಹಲ್ಲಿಲ್ಲದ ಕಾನೂನಿನ ನೆರಳಲ್ಲಿ ಪೊಂಗಿ ಓದುವ ರಾಜಕಾರಣಿಗಳಿಂದ ಇವತ್ತು ಈ ನೆಲದ ಸಹೋದರಿಯರಿಗೆ ಇಂಥ ದುಸ್ಥಿತಿ ಬಂದಿದೆ ಎನ್ನುವಂಥದ್ದೇ ಎಲ್ಲರ ಅಭಿಪ್ರಾಯ. ತಾಯಿ ಸೀತೆಯ ಮೇಲೆ ಕಣ್ಣಾಕಿದ್ದ ರಾವಣನ ವಧೆಗೆ ರಾಮಾಯಣವೇ ಸೃಷ್ಟಿಯಾಯಿತು. ದ್ರೌಪದಿಯ ಮಾನಭಂಗಕ್ಕೆ ಮುಂದಾದ ದುರ್ಯೋಧನನ ಊರುಭಂಗ ಮಾಡಿದ್ರಿಂದಲೇ ನನ್ನ ಭಾರತ ಮಹಾಭಾರತ ಆಗಿದ್ದು. ಆದರೆ ಇವತ್ತು ಇವತ್ತಿನ ಭಾರತದ ಬಗ್ಗೆ ಮಾತನಾಡುವ ಹೆಮ್ಮೆ ನಮಗೆಲ್ಲಿದೆ?
ಎಲ್ಲೋ ಒಂದ್ ಕಡೆ ಶಿಕ್ಷೆ ಕೊಡೋದ್ಕಿಂತ ಮಿಡಲ್ ಸರ್ಕಲಲ್ಲಿ ಕರ್ಕೊಂಬಂದು ಶಿಕ್ಷೆ ಕೊಡೋದ್ರಿಂದ ಅದನ್ನ ನೋಡಿದ್ರೆ ಹೆಂಗ್ ಕೊಡ್ಬೇಕಂದ್ರೆ ಅವ್ನ್ ಕೇಳ್ಕೋಬೇಕು, ಬಿಟ್ಬಿಡ್ರಿ ನನ್ನ ಅನ್ನೋ ಥರ. ಆ ಥರ ಆದ್ರೆ ಮಾತ್ರ ಬೇರೆಯವ್ರು ಕೂಡ ಮಾಡೋಕೆ ಹೆದರ್ತಾರೆ.
ದೇಶವನ್ನ ಹೆಣ್ಣನ್ನಾಗಿ ಪೂಜಿಸುವಂಥ ರಾಷ್ಟ್ರ ಯಾವುದಾದ್ರೂ ಇದ್ರೆ ಅದು ಭಾರತ ಅಂತ ಕರಿತೇವೆ. ಆದರೆ ಇಂಥ ಭಾರತ ಇವತ್ತು ಹೆಣ್ಣನ್ನ ಸುಲಿಯುವ, ಹೆಣ್ಣನ್ನ ಭಕ್ಷಿಸುವ ಮಟ್ಟಿಗೆ ದಿನನಿತ್ಯ ಏಳು ನಿಮಿಷಕ್ಕೊಂದು ಈ ದೇಶದಲ್ಲಿ ಅತ್ಯಾಚಾರಗಳಾಗುವಂಥ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಅಲ್ಲೊಂದು ಮಣಿಪುರ, ಇಲ್ಲೊಂದು ಬಿಲ್ಕಿಸ್ ಬಾನು, ಮೊನ್ನೆ ತಾನೇ ಕಲ್ಕತ್ತಾದ ಆರ್ಜಿಕರ್ ವೈದ್ಯಕೀಯ ವಿದ್ಯಾರ್ಥಿನಿ, ಎಲ್ಲಿ ನೋಡಿದ್ರು ಅತ್ಯಾಚಾರ ಅತ್ಯಾಚಾರ. ಏನಿದಕ್ಕೆ ಪರಿಹಾರ?
ಮೊದಲನೇದಾಗಿ ಸಂಸ್ಕಾರ ಸರಿ ಇಲ್ಲ. ಸಂಸ್ಕಾರ ಕೊರತೆ ಅಂತಕ್ಕಂಥದ್ದು ಭಾಳ ಐತೆ ಹಾಗೆ ಈಗಿನ ಕಾಲದಲ್ಲಿ, ಅದು ಇಲ್ಲದೇ ಇಲ್ಲ. ಎಲ್ಲ ಹೆಣ್ಮಕ್ಳಿಗೆ ಏನೊಂದು ಕಿವಿ ಮಾತು ಹೇಳ್ಬೇಕಂತಂದರೆ ತಮ್ಮನ್ನು ತಾವನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಅಭ್ಯಾಸಗಳನ್ನು ಕಲ್ತ್ಕೋಬೇಕು.
ಕೀಚಕ ದುಶ್ಯಾಸನರಂಥವರು ಮುಗಿದು ಹೋದ ಪಾತ್ರಗಳಲ್ಲ, ಇವತ್ತಿಗೂ ಜೀವಂತವಿರುವ ನರರಾಕ್ಷಸರ ಪಳೆಯುಳಿಕೆಗಳು. ಇಂಥ ನಾಮರ್ದ ಷಂಡ ಕಾಮ ಪಿಪಾಸಗಳನ್ನ ಕೊಲ್ಲಲು ಇಲ್ಲಿ ರಾಮ ಭೀಮರು ಇಲ್ಲ ಅಂತಲ್ಲ, ಇದು ಪ್ರಜಾಪ್ರಭುತ್ವ. ಹಾಗಾಗಿ ಆಳುವ ವ್ಯವಸ್ಥೆಯನ್ನು ನಂಬಿ ಕೈಕಟ್ಟಿ ಕೂರ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತಿನ ರಾಮ ಭೀಮರಿಗೆ ಬಂದಿದೆ. ಇಲ್ಲ ಬಾಳ ಅಂದ್ರೆ ಒಂದು ಕ್ಯಾಂಡಲ್ ಹಚ್ಚಿ ಮುಗ್ಧೆಯರ ಆತ್ಮಕ್ಕೆ ಶಾಂತಿ ಕೋರಿ ಕೂರಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ರಾಮ ಭೀಮರದಾಗಿದೆ. ಆದರೆ ಪ್ರಜಾಪ್ರಭುತ್ವದ ಅಣುಕು ಪ್ರದರ್ಶನ ಇದಾಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನ ಇವತ್ತಿಗೆ ನಮಗೆ ನಾವೇ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ದುಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ದೇಶದಲ್ಲಿ ಎಲ್ಲಿ ನೋಡಿದ್ರು ಅತ್ಯಾಚಾರ ಅತ್ಯಾಚಾರ ಅತ್ಯಾಚಾರ.
ಹ್ಞೂ ಸರ್.
ಹೆಣ್ಮಕ್ಳಿಗೆ ರಕ್ಷಣೆನೇ ಇಲ್ಲ.
ರಕ್ಷಣೆ ಇಲ್ಲ ಬಿಡಿ ಸರ್. ಹೌದು ಸರ್.
ಏನ್ ಮಾಡಿದ್ರೆ ಅವ್ರಿಗೆ ರಕ್ಷಣೆ ಸಿಗುತ್ತೆ?
ಹಾಂ
ಇದಕ್ಕೆ ಏನ್ ಮಾಡ್ಬೇಕೀಗ ನಾವು?
ಸರ್, ಏನು ಮಾಡ್ಬೇಕಂದ್ರೆ ಗೌರ್ಮೆಂಟ್ ಹಂಗಿದೆ ಸರ್.
ಯಾವ ಗೌರ್ಮೆಂಟ್ ಬಂದ್ರು ಇದನ್ನೇ ಹೇಳ್ತಾ ಇದ್ದವು ನಾವು.
ಹಾಂ, ಇದೇ ಇದೇ ಹೇಳ್ತಾರೆ ಸರ್ ಗೌರ್ಮೆಂಟ್. ಹೌದು ಸರ್, ಕರೆಕ್ಟ್ ಸರ್. ಪಾಪ ನಂಗೆ ಹೆಣ್ಮಕ್ಳು ಭಾಳ ಇದಾಗ್ಬಿಟ್ಟಾರೆ ಸರ್.
ಎಲ್ಲ ಗೌರ್ಮೆಂಟ್ ಅವ್ರನ್ನು ನೋಡಾಗಿದೆ.
ಹೆಂಗೆ ಪರಿಹಾರ ಏನಂಗಾದ್ರೆ ಇವ? ಹಂಗಾದ್ರೆ ಅವ್ರೇನು ಹೊರಗಡೆ ಹೋಗ್ಲೇಬಾರ್ದಾ?
ಪರಿಹಾರ ಅದೇ ಅದೇ ಬಂದಿರೋದು ಸರ್, ಈಗ ಅದೇ ಬಂದಿರೋದು ಸರ್.
ಹ್ಞೂ, ಅದು ಯಾರೋ ಹೇಳಿದ್ನಲ್ಲ,
ದಯವಿಟ್ಟು ಈಗ ನೀವೇ ಇದು ಮಾಡ್ಬೇಕು ಸರ್, ಪೇಪರ್ನಾರೇ ಮಾಡಬೇಕು ಏನಿದ್ರು ಸರ್.
ಈಗ ಇಂಥ ಘಟನೆ ನಡೀತು ಅಂತೇಳಿ ತಗೊಂಡು ನಾವು ಪೇಪರ್ಗೆ ಹಾಕಿಬಿಡ್ತೇವೆ ಅಥವಾ ಮಾಧ್ಯಮದಲ್ಲಿ ಅದನ್ನ ಹಂಚ್ಕೊಂಡು ಬಿಡ್ತೇವೆ.
ಪೇಪರ್ನ ಹಾಕಿಸ್ತೀರ, ಅದು ಅದು ಮಾತ್ರ ಕರೆಕ್ಟ್ ಸರ್, ಒಪ್ತೀನಿ ನಾನು. ಈಗ ಎಲ್ಲ ನೋಡಕತ್ತಾರೆ, ಎಲ್ಲ ಪಾಲಿಟಿಕ್ಸ್ನವ್ರು ನೋಡಕತ್ತಾರೆ, ಎಲ್ಲ ನೋಡಕತ್ತಾರೆ, ಗೌರ್ಮೆಂಟು ನೋಡಕತ್ತೀವಿ ಸರ್. ಹೆಣ್ಮಕ್ಳು ಇನ್ನೂ ಸ್ವಲ್ಪ ದಿವಸ ಹೋದ್ರೆ ಹಂಗೆ ಮಾಡ್ತಾರೆ ಸರ್, ಅಡ್ಡಾಡೋದು ಕಷ್ಟ ಆಗ್ಬಿಟ್ಟೈತಿ.
ಹೆಂಗೆ ಹಂಗಾದ್ರೆ ಅವ್ರನ್ನ ನಾಲ್ಕು ಗೋಡೆ ಒಳಗಡೆ ನಡುವೆ ಕೂರಿಸ್ಬೇಕಾ ನಾವು ಹಳೆ ಕಾಲದಲ್ಲಿ ಕೂರಿಸಿದಂಗೆ?
ಅಷ್ಟೇ ಅಷ್ಟು ಅಷ್ಟೇ ಮಾಡ್ಬೇಕು, ಹಂಗೆ ಹಂಗೆ ಆಗ್ಬಿಟ್ಟೈತಿ ಪಾಪ.
ಹ್ಞೂ, ಪಾಪ ಅವು ಅವ್ರಿಗೆ
ಅಲ್ಲಲ್ಲ, ಒಪ್ಪ ಭಾಳ ಇದು.
ಅವರು ಮನುಷ್ಯ ಅಲ್ವಾ, ಅವ್ರಿಗೂ ಭಾವನೆಗಳಲ್ವಾ, ಸ್ವಾತಂತ್ರ್ಯ ಅನ್ನೋದು ಅವ್ರಿಗೂ ಸಂಬಂಧಿಸಿದೆ ಅಲ್ವಾ?
ಹಾಂ ಮನ್ಸು ಸರ್. ಹಾಂ, ಏನೋ ಒಂದು ಪರಿಹಾರ ಮಾಡ್ಬೇಕು ಸರ್, ಎಲ್ಲರೂ ಸೇರಿ, ಎಲ್ಲರೂ ಸೇರಿ, ಎಲ್ಲರೂ ಒಗ್ಗಟ್ಟು, ಎಲ್ಲರೂ ಒಗ್ಗಟ್ಟು.
ಅದು ಹೆಂಗೆ, ಯಾವ ಥರ ಕಾನೂನುಗಳು ಬರಬೇಕು ಅಂತೀರಿ? ಯಾವ ಥರ ಕಾನೂನುಗಳು ಬರಬೇಕು ಅಂತೀರಿ?
ಯಾವ್ದಾರ ಇಸ್ಲಾಮಿಕ್ ಕಾನೂನು ಬಂದರೆ ಸೌದಿ ಸೌದಿ ಅರಬ್.
ಯಾವ ಥರ ಸೌದಿ ಅರೇಬಿಯಾದ ಕಾನೂನುಗಳು ಬರಬೇಕು.
ಹಾಂ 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 ಗಂಡಲ್ಲಿ ಅಲ್ಲ ಅಲ್ಲ ಸರ್, ಏನಾಗೋದು ಏನು ಸರ್, ಜೆ ಸಿ ಬಿ ಅವರು ಹಾಕ್ಬಿಡ್ತಾರೆ ತಗೊಂಡು.
ಕಂಡಲ್ಲೇ ಗುಂಡು, ಅಲ್ಲೇ ನೇಣಾಕೋದು, ಅಂಥ ಕಠಿಣ ಕಾನೂನುಗಳು ಬಂದರೆ ಮಾತ್ರ ಇಂಥವ್ರು ಬಗ್ತಾರೆ, ಇಲ್ಲ ಅಂದರೆ ಇದು ಇಷ್ಟೇ ಇದು.
ಹಾಂ, ಇಂಥವ್ರು ಬರ್ತಾರೆ. ಹಾಂ, ಇಷ್ಟೇ ಸರ್ ಇದು.
Thank you sir.
ಹಾಂ.
ಟೈಮಲ್ಲಿ ಓಡಾಡಬಾರ್ದು ನಾವು.
ಹ್ಞೂ,
ಅವರು ತಮ್ಮ ಆತ್ಮರಕ್ಷಣೆಗೆ ಬೇಕಾಗತ್ತೆ.
ಯಾಕಂದರೆ ಪರಿಸ್ಥಿತಿ ಸಮಾಜ ಸರಿ ಇಲ್ಲ ಅಂದಾಗ ನಮ್ಮ ಜವಾಬ್ದಾರಿ ನಾವೇ ತಗೊಬೇಕು ಅಂತ ನೀವು ಹೇಳ್ತೀರಿ.
ಹಾಂ, ನಾವು ನಮ್ಮ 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 ಸೇಫ್ಟಿನ ನಾವೇ ತಗೋಬೇಕು ಅಂತ ನಾನು ಹೇಳ್ತಾ ಇರೋದು. ಇಷ್ಟನ್ನು ನಾನು ಹೇಳೋದು.
Thank you sir.
They should be alert ಅಷ್ಟೇ, ಇನ್ನೇನಿಲ್ಲ.
ಭಾರತ ಅಂದರೆ ಭಾವ, ರಾಗ, ತಾಳ, ಹೀಗೆ ಏನೇನೇನೋ ವಿಜೃಂಭಿಸಿ ಪದಗಳ ಬಣ್ಣನೆಯಲ್ಲಿ ಭಾರತವನ್ನು ಹಾಡಿ ಹೊಗಳುತ್ತೇವೆ. ಆದರೆ ಎಲ್ಲಿ ನೋಡಿದರಲ್ಲಿ ಅತ್ಯಾಚಾರ. ಎತ್ರ ನಾರಸ್ತು ಪೂಜಂತೆ ರಮಂತೆ ತತ್ರ ದೇವತಃ ಹೇಳಿದ್ದು ಇದೇ ನೆಲವೇ. ಅಂದ್ರೆ ಎಲ್ಲಿ ಸಿಗ್ತಾಳೆ ಅಲ್ಲಿ ಅತ್ಯಾಚಾರ ಅನ್ನುವಂಥ ದಿನಗಳಲ್ಲಿ ನಾವು ಇವತ್ತು ನಿಂತಿದ್ದೇವೆ. ಯಾರೋ ಒಬ್ಬ ಮನು ಬರೆದದ್ದ ಅಂತೇಳಿ ನಾವು ದೊಡ್ಡದಾಗಿ ಬೈತಾ ಇದ್ವಿ, ನಾ ಸ್ತ್ರೀ ಸ್ವಾತಂತ್ರ್ಯ ಮಾರ್ತಿ ಅಂತ. ಅಂದ್ರೆ ಬಹುಶಃ ಈಗ ಆತನಿಗೆ ಬೈಬ ಯಾಕೆ ಬರದ ಹಂಗಂದ್ರೆ ಅವತ್ತು ಹೀಗೆ ಪರಿಸ್ಥಿತಿ ಇತ್ತ.
ನಮ್ಮ ದೇಶದಲ್ಲಿ ರೆಕಮೆಂಡೇಶನ್ಸ್ ಭಾಳ ಇದೆ. ರೆಕಮೆಂಡೇಶನ್ ಏನೋ ಯಾರೋ ಒಬ್ರು ಏನೋ ಮಾಡ್ರ ಅಂದ ತಕ್ಷಣ ಇನ್ಫ್ಲೂಯೆನ್ಸ್ ತರ್ತಾರೆ, ಅಥವಾ ರಾಜಕಾರಣಿಗಳಿಂದ ತರ್ತಾರೆ, ಅಥವಾ ಯಾರೋ ದುಡ್ಡಿದ್ದಂತ ತರ್ತಾರೆ, ಯಾರೋ ಅಧಿಕಾರಿಗಳಿಂದ ತರ್ತಾರೆ. ಆ ಒಂದು ಇನ್ಫ್ಲೂಯೆನ್ಸ್ಗಳಿಂದ, ರೆಕಮೆಂಡೇಶನ್ಗಳಿಂದ ಇವತ್ತು ಎಷ್ಟೇ ಕೊಲೆ ಮಾಡಿರೋ ವ್ಯಕ್ತಿ ಆಗಲಿ ಅಥವಾ ಅತ್ಯಾಚಾರ ಮಾಡಿರೋ ವ್ಯಕ್ತಿಗಳಲ್ಲಿ ಸ್ವಲ್ಪ ದಿವಸ ನಾಮಕಾವಸ್ಥೆಗೆ ಮಾತ್ರ ಅವನನ್ನು ಜೈಲಲ್ಲಿಡೋ ಒಂದು ವ್ಯವಸ್ಥೆ ಇದೆ.
ಆಮೇಲೆ the dressing code is, ನಾನು ಆ್ಯಕ್ಚುಲಿ ನಾನು ಹೇಳಬಾರ್ದು, but is that is also good. ನನ್ನ ನಮ್ಮ ಹಿಂದಿನ ಕಾಲದಿಂದ ನಮ್ಮ ತಂದೆ ತಾಯಿ ನಮಗೆ ಏನು ಹೇಳ್ಕೊಟ್ಟಿದ್ದಾರೆ ಅದು ನಾವು ಫಾಲೋ ಮಾಡಬೇಕು.
ಇವತ್ತಿನ ನಂದು ಅಲ್ಲ, ನೀವು ಈಗ ಅಂದಾಗ ನನಗೊಂದು ಡೌಟ್ ಬಂತು.
ಅದಕ್ಕೆ ನಾವು ಪ್ರಚೋದನೆ ಮಾಡೋ ಥರನೂ ಮಾಡಬಾರ್ದು ಮಾಡಬಾರ್ದು. ಬಟ್ ಎಲ್ಲರೂ ನನ್ನನ್ನು ವಿರೋಧಿಸ್ಬೋದು ನಾನು ಈ ಮಾತಿಗೆ, ವಿರೋಧಿಸ್ತಾರೆ, ಇವಳು ಯಾವಳ ಹಿಂಗೆ ಹೇಳ್ತಾಳೆ ಅಂತ.
ಅಲ್ಲಲ್ಲ, ವಿರೋಧಿಸ್ತಾರೆ, ಯಾಕಂದ್ರೆ ಇವತ್ತು ಸ್ವಾತಂತ್ರ್ಯ ಅನ್ನೋದು ಅಂತ ಹೇಳಿ.
But is that is not nice. ನಮ್ಮ ಹಿಂದಿನ ಪರಂಪರೆಯಿಂದ ಹೆಂಗೆ ನಡ್ಕೊಂಡು ಬಂದಿದೆ ಆ ಥರ ನಾವು ಫಾಲೋ ಮಾಡಲೇಬೇಕು ಅಂತ ನನ್ನ ಅನಿಸಿಕೆ.
ಇಲ್ಲ.
ಬಹಳ ಕ್ಲಿಷ್ಟಕರವಾದ ಮತ್ತು ಸ್ಪಷ್ಟವಾದ ಬಹಳ ಮುಖ್ಯವಾದ ಪ್ರಶ್ನೆಗಳನ್ನು ಕೇಳಿದ್ರಿ ನೀವು.
ನಮ್ಮ ಚರಿತ್ರೆಯನ್ನು ನೋಡ್ಕೊಂಬರ್ರಿ ನೀವು, ಹೆಣ್ಣನ್ನು ಡ್ಯಾಮಿನೇಟ್ ಮಾಡ್ತಾನೆ ಬಂದಿದ್ದಾರೆ. ಯಾಕಂದರೆ ಹೆಣ್ಣು ಗಂಡಿಗಿಂತನೂ ಭಾಳ ಪವರ್ಫುಲ್, ಭಾಳ ಶಕ್ತಿವಂತಳು. ಅದಕ್ಕೆ ಉದಾಹರಣೆಗಳು ನಮ್ಮ ರಾಜ ಮಹಾರಾಜರ ಚರಿತ್ರೆಗಳೇ ನಿಮಗೆ ಗೊತ್ತು. ದೌರ್ಜನ್ಯ ವಿಷಯಕ್ಕೆ ಬಂದರೆ ನಾವು ಪುಣ್ಯ ಮಾಡಿದ್ವಿ, ಭಾರತ ದೇಶದಲ್ಲಿ ಹುಟ್ಟಿದ್ದೀವಿ. ಭಾರತ ದೇಶದಲ್ಲಿ ಹೊರದೇಶಗಳಿಗಿಂತನೂ ತುಂಬ ಕಡಿಮೆ.
ಇದಕ್ಕೆ ನಾವೆಲ್ಲರೂ ಕೂಡ ಜಾತಿ, ಮತ, ಭೇದ, ಪಕ್ಷ ಎಲ್ಲ ಬಿಡಬೇಕು.
ಕಲ್ಕತ್ತಾದಲ್ಲಿ ನಡೆದಂತಹ ಆರ್ಜಿಕರ್ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿನಿಯ ಮೇಲಾದಂತಹ ಅತ್ಯಾಚಾರವನ್ನು ಕುರಿತು ಒಂದು ವೇಶ್ಯ ಅಂತಃಕರಣ ಮಿಡಿತಲ್ರಿ. ಆದ್ರೆ ಆಳುವ ನಾಯಕರುಗಳಿಗೆ ಏನಾಗಿದೆ ಬೇನೆ? ಇವತ್ತು ಯುವಜನತೆ ಯಾವ ನಾಯಕರನ್ನ ತನ್ನದಲ್ಲಿ ಇಟ್ಕೊಂಡು ಆರಾಧಿಸ್ತಾ ಇದೆಯೋ, ಪೂಜಿಸ್ತಾ ಇದೆಯೋ, ಎಲ್ಲ ಎಲ್ಲ ಮೌನವ್ರತದಲ್ಲಿ ಮುಳುಗೋಗಿದ್ದಾರೆ. ಹಾಗಾದ್ರೆ ಅವರ ಅಂತಃಕರಣದಲ್ಲಿ ಹೆಣ್ಣು ಅಂದ್ರೆ ಹಾಗಾದ್ರೆ ವಸ್ತುನ, ಭೋಗದ ವಸ್ತುವಾಗಿ ಕುಳಿತು ಬಿಡದಾಳ ಆಕೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಅಭಿಪ್ರಾಯ ಹೀಗಿದೆ. ಆದ್ರೆ ಪ್ರಜೆಗಳನ್ನ ಆಳುವ ನಾಯಕರ ನಿಲುವುಗಳು ಏನಿದೆ? ಗಾಂಧೀಜಿಯವರು ಒಂದ್ ಕಡೆ ಹೇಳ್ತಾರೆ, ಆತ್ಮಾಭಿಮಾನಕ್ಕೆ ಕುಂದುಂಟಾದಾಗಲೂ ಸ್ವಾಭಿಮಾನಕ್ಕೆ ಧಕ್ಕೆಯುಂಟಾದಾಗಲೂ ಹೇಡಿಗಳಾಗಿ ಕೈಕಟ್ಟಿ ಕೂರುವುದಕ್ಕಿಂತ ಶಸ್ತ್ರ ಹಿಡಿಯುವುದೇ ಮೇಲು ಅನ್ನುವಂಥ ಗಾಂಧೀಜಿಯವರು ಹೇಳಿದಂಥ ಒಂದು ಮಾತು. ಆದರೆ ಇವತ್ತು ಮಾನವೀಯತೆಯ ಹೆಸರಲ್ಲಿ ವ್ಯವಸ್ಥೆಯಲ್ಲಿ ಷಂಡತನದ ಪರಮಾವಧಿಯನ್ನ ಮೀರ್ಬಿಡ್ತಾ,
ಕಾನೂನಿನ ಬಗ್ಗೆ ಭಯನೇ ಹೋಗ್ಬಿಟ್ಟಿದೆ ಎಲ್ಲರಿಗೂ. ಒಂದು ಬೇಲ್ ತಗೊಂಡು ವಾಪಸ್ ಬರ್ತಾರೆ, ಅಥವಾ ಕಾ ಮುಂದೂಡ್ತಾ ಮುಂದೂಡ್ತಾ ಅಷ್ಟರೊಳಗೆ ಕೇಸ್ ಮುಗಿಯೋದ್ರೊಳಗೆ ಇವನೇ ಇರಲ್ಲ. ಅದು justice delayed is justice denied ಅಂತ ಒಂದು ಮಾತಿದೆ. ಯಾವುದು ನಾ ಇದು ನ್ಯಾಯವನ್ನು ನಾವು ತಡ ಮಾಡ್ತಾ ಹೋಗ್ತಾ ಹೋಗ್ತೀವೋ ಅದರಿಂದ ಉಪಯೋಗನೇ ಇಲ್ಲ ನ್ಯಾಯಕ್ಕೆ. ಭಯನೇ ಇಲ್ದಿದ್ದೇ ಈ ಸಮಸ್ಯೆ ಆಗಿರೋದು.
ಬಟ್ ಮೆಡಿಕಲ್ ಫೀಲ್ಡಿಗೆ ಹೋದ್ಮೇಲಂತೂ ನಾವು ಸೇ ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅಲ್ಲಿ ಮಾತ್ರ ಅದು ನಾವು ಖಂಡಿಸೇ ಖಂಡಿಸ್ತೀವಿ. That is not a good. ಮೊನ್ನೆ ಆಗಿದ್ದ ಇನ್ಸಿಡೆಂಟ್ಸು. ಯಾಕಂದರೆ ಈಗ ನನ್ನ ಮಕ್ಕಳು ಡಾಕ್ಟರ್ಸು, ನಾನು ಡಾಕ್ಟರ್ ಫ್ಯಾಮಿಲಿ ಬಿಲಾಂಗ್ ಮಾಡ್ತೀನಿ. ನನ್ಗೆ ತ ಗಂಡ ಡಾಕ್ಟರ್, ಮಕ್ಕಳು ಡಾಕ್ಟರ್ಸ್, ಅಪ್ಪ ಡಾಕ್ಟರ್ಸ್, ಎಸ್ ಅವ್ರು ಡಾಕ್ಟರ್ಸ್.
ಯಾಕಂದ್ರೆ ಅವರ ರಕ್ಷಕರು ಮೇಡಮ್, ಅವರನ್ನೇ ಭಕ್ಷಿಸ್ತಿದೆ ಈ ವ್ಯವಸ್ಥೆ.
ಹೌದು ಹೌದು, ಅದನ್ನು ಮಾಡಿಕೊಡ್ದು ಎಸ್ ಮಾಡ್ಬೋದು.
ಆದ್ರೂ ಅದು ಪರಿಹಾರ ಕೊಡ್ಲಿಕ್ಕೆ ತಾಕತ್ತಿಲ್ಲ ಅನ್ನೋದಾದ್ರೆ.
ಅದು ಕಷ್ಟನೇ. ಫಸ್ಟ್ ಇನಿಷಿಯಲ್ ಆದ ತಕ್ಷಣವೇ ಅದನ್ನು ಯಾರನ್ನ ಹಿಡಿದು ಅಲ್ಲೇ ಖಂಡಿಸಿ ಅದಕ್ಕೆ ಶಿಕ್ಷೆ ವಿಧಿಸ್ ಆದರೆ ಅದಕ್ಕೆ ಬೇಗ ಒಂದು ಸ್ವಲ್ಪ, ಇಲ್ಲಾಂದರೆ ಅವ್ರ ಮೇಲೆ ಇವ್ರ ಮೇಲೆ ಹೈ ಪ್ರೆಷರ್ಸ್, ರಾಜಕೀಯ ಪ್ರೆಷರ್ ಬರಬಾರ್ದು.
ಒಬ್ಬ ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂತ ಅರಿವು ಇಲ್ದಲೆ ಕೂಡ ಆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಹೆಣ್ಣು, ಆಕೆ ಕೂಡ ಅವ್ರ ವಿರುದ್ಧನೇ ಹೋಗ್ತಾಳೆ. ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ಯಾರ್ಯಾರಿಗೂ ಇಲ್ವೇ ಇಲ್ಲ. ಕನಿಷ್ಠ ಪಕ್ಷ ವಿತಿನ್ ಸಿಕ್ಸ್ ಮಂತ್ಸಲ್ಲಿ, ವಿತಿನ್ ಕೇವಲ ಆರು ತಿಂಗಳೊಳಗೆ ಆ ಒಂದು ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಕೊಡಿಸಿದ್ರೆ ಬೇರೆಯವ್ರಿಗೂ ಅದು ಒಂದು ಪಾಠ ಆಗುತ್ತೆ. ಹತ್ತು ಇಪ್ಪತ್ತು ವರ್ಷ ಎಳ್ಕೊಂತ ಹೋದಷ್ಟು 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 ಆರೋಪಿಗಳು ಏನು ಮಾಡ್ತಾರೆ, ಆರೋಪಿಗಳೇ ಸತ್ತೋಗಿರ್ತಾರೆ ಅಷ್ಟರೊಳಗೆ. ನಿರ್ಭಯ ಕೇಸಲ್ಲಿ ಅದೇ ಆಗಿದ್ದು.
ಡೆಲ್ಲಿಲಾಗಿದ್ದ ನಿರ್ಭಯ ಕೇಸಲ್ಲಿ ಜನ ಏನಾಯಿತು, ಅವನೊಬ್ಬ ಅಲ್ಲೇ ನೇಣಾಕೊಂಡು ಸತ್ತೋದ, ಅವನಿಗೊಬ್ಬನಿಗೆ ಬಾಲಾಪರಾಧಿ ಅಂತ ಬಿಟ್ಟರು, ಮತ್ತೊಂದು ಯಾವುದೊಂದು ಕಾರಣಕ್ಕೋಸ್ಕರ ಬಿಡ್ತಾ ಹೋಗ್ತಾ ಹೋದರು. ಇದು ಬಿಡ್ತಾ ಹೋಗೋದ್ರಿಂದ ಜನಕ್ಕೆ ಕಾನೂನು ಬಗ್ಗೆ ಭಯ ಇಲ್ಲ. ಭಯ ಇಲ್ದಿರೋದೇ ಎಲ್ಲ ಕಾರಣಗಳಿಗೂ ಈ ಘಟನೆಗಳಿಗೂ ಕಾರಣ.
ರಾಷ್ಟ್ರಕವಿ ಜಿ ಎಸ್ ಎಸ್ ಹೇಳ್ತಾರೆ, ಮನೆ ಮನೆಯ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಈ ಒಂದು ಹೆಣ್ಣನ್ನ ಯಾವ ಎತ್ತರದಲ್ಲಿ ಕಂಡಂತಹ ಸಂಸ್ಕೃತಿ ನಮ್ಮದು. ಆದರೆ ಇವತ್ತು ರಕ್ಷಕರೇ ಭಕ್ಷಿಸ್ತಾ ಇದ್ದಾರೇನೋ ಅನ್ನುವಂತಹ ಪರಿಸ್ಥಿತಿಯಲ್ಲಿ ನಾವಿವತ್ತು ನಿಂತಿದ್ದೇವೆ. ಹಾಗಾದರೆ ಹೆಣ್ಣಿಗೆ ಏನರ್ಥ? ನೀವೇನು ವೀಕ್ಷಕ ಮಹಾಪ್ರಭುಗಳು ಇದ್ದೀರಿ, ನೀವು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸುವ ಮುಖಾಂತರವಾಗಿ ಜನರ ದನಿ ಏನಿದೆ, ಜನರನ್ನ ಆಳುವ ನಾಯಕರುಗಳ ನಿಲುವುಗಳು ಏನಿದಾವೆ, ಈ ವ್ಯತ್ಯಾಸಗಳಲ್ಲಿಯೇ ನಾವು ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮ ಭಾರತನ ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಹುಡ್ಕೊಳ್ಬೇಕಾಗಿದೆ. ಧನ್ಯವಾದಗಳು.